Hi friends, welcome to my Lachi recipe. ಇವತ್ತು ನಾನು ತುಂಬಾ ಸುಲಭವಾಗಿ ಹಾಗೆ ತುಂಬಾ ರುಚಿಯಾಗಿ ಮೊಟ್ಟೆ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ತುಂಬಾ ರುಚಿಯಾಗಿರುತ್ತೆ, ಹಾಗೆ ಸುಲಭ ಕೂಡ. ಹಾಗೆ ಮೊಟ್ಟೆನ ನಾವು ಸಾಂಬಾರಲ್ಲಿ ಹಾಕಿದ್ರೆ ಒಂಚೂರು ಸ್ಪ್ರೆಡ್ ಆಗಲಿದ್ದಂಗೆ ನೋಡ್ತಾ ಇರ್ಬೋದು. ಒಂದು ಮೊಟ್ಟೆ ಹೇಗಿರುತ್ತೋ ಹಾಗೇ ಇರುತ್ತೆ, ಮುದ್ದೆಗಂತೂ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನಾನಿಲ್ಲಿ ಫಸ್ಟು ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಡು ಅದಕ್ಕೆ ನಾನು ಇಲ್ಲಿ ದಪ್ಪ ಸೈಜು ಒಂದು ಈರುಳ್ಳಿನ ಈ ಥರ ದಪ್ಪಾಗಿ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ನಂತರ ಒಂದು ಗೆಡ್ಡೆಯಲ್ಲಿ ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ಹಾಗೆ ಒಂದು ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಸೋಂಪು, ಒಂದೆರಡು ಲವಂಗ, ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು ನಾಲ್ಕೈದು ಲವಂಗನ ಹಾಕ್ಕೊಂಡು ಅರ್ಧ ಸ್ಪೂನು ಕಡಲೆನ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು ಟೊಮೊಟೊ ಎಲ್ಲ ಸಾಫ್ಟಾಗಿ ಅದು ಫ್ರೈ ಕೂಡ ಆಯಿತು. ನಂತರ ಒಲೆ ಮೇಲಿಂದ ಅದನ್ನು ಇಳಿಸ್ಬಿಟ್ಟು ಬಿಸಿ ಇದ್ದಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಆ ಬಿಸಿಲೇನೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಅದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಂತರ ಇಲ್ಲೊಂದು ಜಾರ್ಗೆ ನಾನು ಒಂದು ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಂಡು ಅದನ್ನೆಲ್ಲ ಸ್ವಲ್ಪ ಪುಡಿ ಮಾಡಿಕೊಂಡೆ. ನಂತರ ಅದಕ್ಕೇ ಎರಡು ಸ್ಪೂನು ಧನಿಯಾ ಪೌಡ್ರು, ಒಂದು ಸ್ಪೂನು ಖಾರದ ಪುಡಿನ ಹಾಕ್ಕೊಂಡು ನಂತರ ನಾವೇನು ಫ್ರೈ ಮಾಡಿಟ್ಟಿದ್ವೋ ಅದೆಲ್ಲ ತಣ್ಣಗಾದ್ಮೇಲೆ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ನೈಸಿಗೆ ರುಬ್ಕೊಬೇಕು. ಸೊ ನಂತರ ಮಸಾಲೆ ಎಲ್ಲ ರೆಡಿ ಆಯಿತು. ನಂತರ ಇಲ್ಲಿ ಒಲೆ ಮೇಲೆ ಅಗ್ಲಕ್ಕಿರೋ ಒಂದು ಪಾತ್ರೆನ ಇಟ್ಕೊಂಡು ಸೊ ನಾನು ಇಲ್ಲಿ ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಪ್ಯಾನ್ನ ಇಟ್ಟಿದ್ದೀನಿ. ನಂತರ ಅದಕ್ಕೇ ಸ್ವಲ್ಪ ಒಂದೆರಡು ಮೂರು ಸ್ಪೂನು ಎಣ್ಣೆನ ಹಾಕ್ಕೊಂಡು ನಂತರ ಒಂದು ಚಿಕ್ಕ ಸೈಜು ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾವೇನು ಮಸಾಲೆ ರುಬ್ಬಿದ್ವೋ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಆ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು ಇಲ್ಲಿ ನಾನು ಆ ಮಸಾಲೆನ ಜಾರೊಳಗಡೆ ಮಸಾಲೆ ಇರುತ್ತಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಆ ಮಸಾಲೆನ ಹಾಕ್ಕೊಂಡು ಪ್ಯಾನ್ಗೆ ಚೆನ್ನಾಗಿ ಆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ನಂತರ ನಮಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಸಾಂಬಾರು, ತೀರಾ ಗಟ್ಟಿ ಇದ್ರೂ ಅಷ್ಟು ಚೆನ್ನಾಗಿರಲ್ಲ ಸಾಂಬಾರು. ಸೊ ನೋಡಿಕೊಂಡು ಮೀಡಿಯಮ್ ಆಗಿರಲಿ, ತೆಳು ಇದ್ದರೂ ಚೆನ್ನಾಗಿರಲ್ಲ, ಗಟ್ಟಿಗಿದ್ರೂ ಚೆನ್ನಾಗಿರಲ್ಲ, ಒಂದು ಮಧ್ಯಕ್ಕೆ ಕರೆಕ್ಟಾಗಿ ತಿಕ್ನೆಸ್ ಆಗಿರಬೇಕು. ಸೊ ಚೆನ್ನಾಗಿ ಆವಾಗ ಮೊಟ್ಟೆ ಸಾಂಬಾರು ಚೆನ್ನಾಗಿರುತ್ತೆ. ನಂತರ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿಬಿಟ್ಟು ನಂತರ ಮೀಡಿಯಮ್ ಫ್ಲೇಮಲ್ಲೇ ಅದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಮಳ್ಳಕ್ಕೆ ಬಿಟ್ಬಿಟ್ಟಿದ್ದೀನಿ. ನಂತರ ಸಾಂಬಾರೆಲ್ಲ ಮಳ್ಳದ ಮೇಲೆ ಈ ಥರ ಒಂದು ಸೌಟಿಗೆ ಒಂದೊಂದಾಗಿ ಮೊಟ್ಟೆನ ಹೊಡೆದು ಹಾಕ್ಕೊಂಡು ನಂತರ ಮೆಲ್ಲಗೆ ಅದಕ್ಕೆ ಒಂದೊಂದಾಗೇ ಸೊ ಮೊಟ್ಟೆನ ಅದು ಸಾಂಬಾರೊಳಗೆ ಹಾಕಬೇಕು. ಹತ್ರ ಹತ್ರ ಹಾಕಬೇಡಿ, ಆದಷ್ಟು ದೂರ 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 ಹಾಕ್ಕೊಳ್ಳಿ. ನಂತರ ಇನ್ನೊಂದೇನೆಂದರೆ ಅಗ್ಲಕ್ಕಿರೋ ಪಾತ್ರೆನ ಇಟ್ಟು ಸೊ ಈ ಥರ ಹಾಕ್ಕೊಂಡಷ್ಟು ಮೊಟ್ಟೆ ಯಾವುದೇ ರೀತಿ ಕದ್ರದೇ ಆಗಲಿ ಅಥವಾ ಚೆನ್ನಾಗಿ ಮಿಕ್ಸ್ ಆಗೋದೇ ಆಗಲಿ ಆಗಲ್ಲ. ಸೊ ನಾವು ಹೇಗೆ ಹಾಕಿರ್ತೀವೋ ಹಾಗೆ ಇರುತ್ತೆ. ಹಾಗೆ ಇನ್ನೊಂದು ಗ್ಯಾಸ್ ಫ್ಲೇಮ್ನ ಮಾತ್ರ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಟಿರಿ. ಖಂಡಿತವಾಗ್ಲೂ ಯಾವುದೇ ರೀತಿ ಮೊಟ್ಟೆ ಆಗಲಿ ಏನೂ ಆಗಲಿ ಸ್ಪ್ರೆಡ್ ಆಗಲ್ವ. ನಾವು ಯಾವ ಥರ ಒಂದೊಂದಾಗಿ ಬಿಟ್ಟಿದ್ವೋ ಹಾಗೆ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು.
ನಂತರ ಮೊಟ್ಟೆ ಎಲ್ಲ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಅದೊಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಬೆಂದರೆ ಸೊ ಮೊಟ್ಟೆ ಕೂಡ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೊಟ್ಟೆ ಸಾಂಬಾರು ರೆಡಿ ಆಯಿತು ಅಂತ. ತುಂಬಾ ಸುಲಭವಾಗಿ ಮಾಡ್ಕೊಬೋದು, ಹಾಗೆ ತುಂಬ ರುಚಿ ರುಚಿಯಾಗಿ ಮುದ್ದೆಗಂತೂ ಮೊಟ್ಟೆ ಸಾಂಬಾರು ಸಖತ್ತಾಗಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂಚೂರು ಕೂಡ ಮೊಟ್ಟೆ ಎಲ್ಲೂ ಕದಲಿಲ್ಲ, ಅಷ್ಟು ಚೆನ್ನಾಗಿ ಒಂದೊಂದಾಗೇ ಹಾಗೆ ಇದೆ. ಸೊ ಮುದ್ದೆಗಂತೂ ರುಚಿಯಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.